ये पूरा भरने को कुछ नहीं, पूरा भरा तो मजा नहीं आएगा। इधर ये सामने वाले इधर बॉर्डर आएंगे।
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. Welcome back to our YouTube channel. ನಮ್ಮ ಚಾನೆಲ್ ಒಳಗೆ ಹೋಗಿ, SANGALI'S ENTERTAINMENT channel ಒಳಗೆ ಹೋಗೋಣ. ಮತ್ತು daily vlog, remake song, shorts ಎಲ್ಲ, ಒಳ್ಳೆ ಒಳ್ಳೆ ಗೇಮ್ಸು, ಒಗಟ ಒಡಪ, ಕಾಮಿಡಿ ಶಾರ್ಟ್ಸ್ ಎಲ್ಲ ನಿಮ್ಮ ಸಲುವಾಗಿ ನಾವು ಬಿಡ್ತಾ ಇದ್ದೀವಿ. ನಮ್ಮ ಮನೆ ಏನಾಗ್ತಾ ಇದೆ ನೋಡಿದ್ರಲ್ಲ, ಎಲ್ಲ ವಿಡಿಯೋಸ್ ನೀವು ನೋಡಿ ಬರ್ತಾ ಇದ್ದೀರಾ. ಹೊಸವಾಗಿ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ, ನನ್ನ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ. ಮತ್ತು ನೀವು ಎಲ್ಲ ಮತ್ತು ಬೇರೆ ಬೇರೆ ವಿಡಿಯೋಸ್ ನೋಡ್ಕೊಂಡು ಬರ್ರಿ. ಆಮೇಲೆ ಒಂದು ಸಬ್ಸ್ಕ್ರೈಬರು ಭಾಳ ಇಂಪಾರ್ಟೆಂಟ್ ಅದಾರ, ನಮಗೆ ಗೊತ್ತಿದೆ. ಇಷ್ಟೆಲ್ಲ ಮುಂದೆ ಹೋಗ್ತಾ ಇದ್ದೀನಿ. ಮತ್ತು ಭಾಳಷ್ಟು ಬದಲಾವಣೆ ನಮ್ಮ ಜೀವನ ಒಳಗೆ ನಿಮ್ಮಿಂದ ಆಗದ. ಅದಕ್ಕೆ ಇವತ್ತಿನ ದಿನ ಒಳಗೆ ಏನೇನಾಗ್ತದಲ್ಲ ನೋಡಕ್ಕೆ ನೀವು ರೆಡಿ ಇದ್ರೆ ನನ್ನ ಜೊತೆ ಬರ್ರಿ. 8:30 ಆಯಿತು. ಶಾಂಭವಿನೂ ಕಾಲೇಜಿಗೆ ಹೊಂಟ್ರು. ಎಲ್ಲರಿಗೂ ಹೇಳಿ ಭೇಟಿಯಾಗಿ ಬಾ, ಮತ್ತು ರಿಸಲ್ಟ್ ಅದೆಲ್ಲ ಆಶೀರ್ವಾದ ತಗೋ. ಆಮೇಲೆ ಶಾಂಭವಿಗೆ ಸಂಜೆನಾಗ ಎಲ್ಲರೂ ನಮ್ಮ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಹೇಳು.
ಮಾರ್ಕ್ಸ್ ಕೊಡೋದು.
ಹಾಲು ಕಾಸ್ತಾ ಇದ್ದೀನಿ. ಎಲ್ಲೆಲ್ಲಿ ರೋಡ್ ಮಾಡ್ತಾ ಇದ್ದಾರಂತ, ಹುಷಾರಾಗಿ ಒಂದು ಸೈಡ್ಲಿ. ಹೆಂಗೆ ಅನಿಸ್ತಾ ಇದೆ? ಎಲ್ಲ ಕಾಣಿಸ್ತಾ ಇದೆನಾ? ಅಲ್ಲಿಂದ ಚೆನ್ನಾಗಿ ಕಾಣಿಸ್ತಾ ಇದೆನಾ? ಅಪ್ಪಾಜಿ ಶಾಂಭವಿ ಕಳಿಸ್ಬಿಡತ್ತಾರ, ನಿಂತಾರ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಪಾತ್ರೆ ಎಲ್ಲ ಇಲ್ಲೇ ತೊಳೆಯೋದಾವ. ಮತ್ತು ಅಪ್ಪು ಹೇಳ್ತಾ ಇದ್ದಾನ, ಅಮ್ಮ ನನ್ನ ಡಬ್ಬ ರೆಡಿ ಮಾಡಬೇಕು, ನಾ ಕಾಲೇಜ್ ಒಳಗೆ ಇವತ್ತು ನಂದು ಎಕ್ಸ್ಟ್ರಾ ಕ್ಲಾಸ್ಗಳು ಅದಾವಂತ. ಓಕೆ ಬಾಬು, ಮಾಡ್ತೇನೆ ನಾನು, ನಿನ್ನ ಅಮ್ಮ ಅದೇನಿ ಮಾಡ್ಕೊಡ್ತೇನೆ ಅಂತ ಹೇಳಿ ಅವ್ನಿಗೆ ಹೇಳಿದ್ದೀನಿ. ಪಟ್ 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 10 ನಿಮಿಷ ಮಾಡಿಬಿಡ್ತೀನಿ. ನಮಸ್ತೆ, ಗುಡ್ ಮಾರ್ನಿಂಗ್. या सगळं व्यवस्थित झालं तुमचं? हां.
Okay, we'll start from you just go on arranging from.
Light का कॉम्बिनेशन होना जरूरी है। ये पूरा भरने को कुछ नहीं, पूरा भरा तो मजा नहीं आएगा। इधर ये सामने वाले इधर बॉर्डर आएंगे, इधर ऊपर से इधर बॉर्डर आएगा।
9 ಗಂಟೆ ಆಯಿತು. ಇಲ್ಲಿ ರಾಜ್ಕುಮಾರ್ ಸರ್ ಅವ್ರ ಸಾಂಗ್ ಕೇಳ್ಕೊತ ನಾನು ಏನು ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ಮನೆಯೊಳಗೆ ಎಲ್ಲ ನಮ್ಮ ಕೆಲಸ ಮಾಡ್ಕೊಂಡು ಕಸ ಎಲ್ಲ ಕಸ ಆಗದ, ನಾನು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಕೊತೀನಿ. ಮತ್ತು ಚಿನ್ನುಗೂ ಆಫೀಸ್ ಕಳ್ಸೋದದ, ಅಪ್ಪನೂ ಹೋಗಿದ್ದಾನೀಗ, ಸಮೂನು ಹೋಗಿದ್ದಾಳ. ಸಮೂನ್ ರಿಸಲ್ಟ್ ನೋಡಿದ್ರಲ್ಲ, ಎಷ್ಟು ಖುಷಿಯಾಗ್ಯಾಳು, ಎಷ್ಟು ಅವಳ ಮುಖದ ಮೇಲೆ ಖುಷಿ ನೋಡಬೇಕು. ನಿಜವಾಗ್ಲೂ ಭಾಳ ಚೆನ್ನಾಗಿ ಮಾಡಿದಾಳ. ನಾವು ಭಾಳ ಅಂದ್ರೆ ಭಾಳ ಈ ವಿಷಯ ಒಳಗೆ ಲಕ್ಕಿ ಅದೇವಿ. ಇಬ್ಬರು ಮಕ್ಕಳ ಟಾಪರ್ ಮಾಡೋದಂದ್ರೆ ಅಷ್ಟು ಈಸಿ ಇಲ್ಲ, ಅಷ್ಟು ಇಬ್ರೂ ಆ ಥರ ಅದಾರ ಅವ್ರ. ಮತ್ತು ಈಗ ನಾನು ಕೆಲಸ ಮಾಡ್ಕೋತೀನಿ, ಮಾತು ಸಾಕು ಮಾಡ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಬಂದಾರ ತೋರಿಸ್ತೀನಿ ನಿಮ್ಗೆ. ಮತ್ತು ಎಷ್ಟು ಜನ ಕೆಲಸದವರು ಇಲ್ಲಿನ. ಮತ್ತೆ ಯಾರು ಬಂದರು ಈಗ? ಮಹೇಶ್ ನಮ್ಮ ಪ್ಲಂಬರ್. ಗಾರ್ಡನ್ ಒಳಗೆ ಸ್ವಲ್ಪ ಕೆಲಸ ಮಾಡಿಸೋದದ ಅವನ ಕಡೆಯಿಂದ, ಅದೆಲ್ಲ ಮಾಡಿಸ್ಕೊತಾ ಇದ್ದಾರೆ ನೋಡಿ. ಭಾಳಷ್ಟು ಕೆಲಸಗಳು ನಮ್ದು ಅದಾವ, ಭಾಳಷ್ಟೆಲ್ಲ ನಡೆದದ.
ह्याच्यापेक्षा एक.
ಚಾ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಮತ್ತು ಮಹೇಶ್ಗೆ ಚಾ ಕೊಡೋಣ. ಎಲ್ಲಿದ್ದೀರಾ? ಟೈಮ್ದಾಗ ಬಂದ್ರು ನೋಡಿ. ರೀ, ಟೈಮ್ ಆಗೈತಲ್ರಿ, ಆಫೀಸ್ಗೆ ಹೋಗಿ ಬರೋರಿ. ಎಲ್ಲಾರ್ದು ಜೀವನ ಎಷ್ಟು ಅವಸರ ಅವಸರ ನೋಡಿ. ಹಾಯ್. ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಯಾವಾಗ ಕೆಲಸ ಮುಗೀತದಪ್ಪ ನಮ್ದು, ಏನು ಹೇಳೋದನ್ನೇ ಇಲ್ಲ. ಇದು ಆ ಸೈಡ್ಲೆ ಹಾಕೋರಿದ. ಅವರೆಲ್ಲರೂ ಚಾಯ್ ರೆಡಿ ಅದು. आप लीजिए चाय और उधर दीजिए। गरम गरम है सभी। फोन करते थे. ನೀ ನೋಡಿ ಎಷ್ಟೊಂದು ತುಂಬ ರೆಡಿ ಆಗೈತಿ. ನನ್ನ ಬೆಣ್ಣೆ ಕೃಷ್ಣಾಗ ಬೆಣ್ಣೆ ಭಾಳ ಇಷ್ಟ. ಚಿನ್ನು ಇಷ್ಟು ಇಷ್ಟಪಟ್ಟು ತಿಂತಾರೆ ಬೆಣ್ಣೆ, ಏನು ಹೇಳೋದನೇ ಇಲ್ಲ. ಅವ್ರು ಸ್ವಲ್ಪ ತೆಗೆದು.
अंडे काय घ्यावं, त्या लाकूड घ्यावं त्यातलं, जर काय घ्यावं त्यातलं, त्यात हलवून.
हलवा आराम से पाव रखो आप. ಇದ್ನಿ ನೀವು ಸೈಕಲ್ ತಗೊಂಡ್ ಬಂದಿಲ್ಲಲ್ಲ ಅಂತ ಇನ್ನೂ. ಮತ್ತೆ ಕಿವ್ಯಾಗ ಏನು ಮಾಡಿಬಿಟ್ಟೆ ನೋಡಿ ಅವನು.
ಇಷ್ಟು ದೊಡ್ಡ ಮಷೀನ್ ತೊಗೊಂಡಾರ ನೋಡಿ ಅವರು ನಮ್ಮ ಮನೆಗೆ.
तो सभी ना खंबा बिठाने के लिए।
ಟೈಮ್ 7 ಆಗ್ಲಿಕ್ಕೆ ಬಂತು, ಇನ್ನೂ ಚಿನ್ನೋದು ಹೊರಗಡೆ ಕೆಲಸ ಮುಗಿತಾ ಇಲ್ಲ ನೋಡಿ. ಏನು ಮಾಡ್ತೀರಾ? Third year MBBS start ಆಗೈತಿ, ಅವಳದು ನಡ್ದದ. ಅವಳು ಭಾಳ ಖುಷಿಯಾಗಿದೆ, ಸ್ವೀಟ್ ಹೊಡಿತಾ ಇದ್ದಾಳೆ ಎಲ್ಲ. ಒಂದು ಚರ್ಚೆಗಳು ಮಾಡ್ತಾ ಇದ್ದಾಳೆ ಹಂಗೆ, ಅವ್ರ ಜೊತೆ ಚರ್ಚೆ ನಡ್ದದ ಹಂಗೆ.
इधर गया तो वहाँ पर।
ಅದ ಅದ ಟೈಮ್ 7:30 ಆಗ್ಲಿಕ್ಕೆ ಬಂದದ. ನಾನು ಬೆಳಿಗ್ಗೆಯಿಂದ ಕೆಲಸಗಳು ಮಾಡ್ಕೊಂಡು ಎಲ್ಲ ಇವತ್ತು ಯಾರ್ಯಾರು ಬಂದಿದ್ದಾರೆ ಈ ವಿಡಿಯೋ ಒಳಗೆ ನೀವು ನೋಡೇ ಬಂದಿದ್ದೀರಾ. ಮತ್ತು ನಿಮ್ಗೆ ಇಷ್ಟ ಆಗ್ತದೆ, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳ ಧನ್ಯವಾದ. ಮತ್ತು ಪ್ರೀತಿಯಿಂದಿರಿ, ಖುಷಿಯಿಂದಿರಿ, ನಗ್ನಗ್ತಾ ಇರಿ. ಈ ಕ್ಷಣ ನಮ್ದದ, ಎಂಜಾಯ್ ಮಾಡಿರಿ.